ಆ್ಯಕ್ಚುಲಿ ಇದು ಗ್ರೌಂಡು ಗ್ರೀನು ಗ್ರೌಂಡೆಡು, ಇದು ನ್ಯೂಟ್ರಲು, ಇದು ಫೇಸು.
ಹ್ಞೂ
ಇದು ಆ್ಯಕ್ಚುಲಿ ಸಾಕೆಟ್ ಆಗಿರೋದ್ರಿಂದ ಇಲ್ಲಿ ಕಂಟ್ರೋಲ್ಗೆ, ಇಲ್ಲಿ ಫೇಸ್ಗೆ ಇಲ್ಲಿಂದ ಕಂಟ್ರೋಲ್ ಆಗ್ತಿದೆ ಅಲ್ಲ, ಕಂಟ್ರೋಲ್ ಆಗ್ತಿದೆ.
ಈಗ ಚೆಕ್ ಮಾಡ್ಬಿಡ್ತಾನೆ ತಾಳಿ, ಗ್ರೌಂಡಿಂಗ್ ಆಯ್ತಾ ಇಲ್ವಂತ ಗೊತ್ತಾಯ್ತು ನೋಡುತ್ತಾಳೆ. ಒಂದು ನಿಮಿಷ ಕೈ ತೆಗೀರಿ.
ನಾ ಕೈ ತೆಗ್ದಿದ್ದೀನಿ.
ಇದಕ್ಕೆ ಮೇನ್ ಅದಕ್ಕೆ ಕಾಮನ್ ಮಾಡೋದು.
ಓಕೆ, ಗ್ರೌಂಡಿಂಗ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡೋಕ್ಕೆ.
ಹಾಂ, ಚೆಕ್ ಮಾಡ್ತೀವಿ ನೋಡಿ. ಮೇನ್ ಕರೆಂಟ್ ಈಗ ಇದು ನೋಡಿ,
ಹ್ಞೂ
ಇದು ಫೇಸು
ಹ್ಞೂ ಫೇಸ್, ಓಕೆ, ಫೇಸ್ ಫೇಸ್ ಕೊಟ್ರಿ.
ಇರಿ ಇರಿ, ಫೇಸು.
ನೀವು ಕನೆಕ್ಷನ್ ಕೊಡಬೇಕಲ್ಲ ಫೇಸ್ ಮತ್ತು ಇನ್ನೊಂದು ಯಾವುದು ನ್ಯೂಟ್ರಲ್ ಕೊಟ್ರಾ? ಓಕೆ
ಈಗ ಡೇ ನ್ಯೂಟ್ರಲ್ ಫೇಸ್ ಎರಡೂ ಮಾಡಿದ್ದೀನಿ.
ಓಕೆ ಪ್ಲಸ್ ಓಕೆ ಹಾಂ okay okay face face neutral okay correct ಆಯಿತು.
ಇಲ್ಲಿ ನೋಡಿ, ಇಲ್ಲಿ Face neutral ಇದು correct ಆಯಿತು. ಈಗ ಇಲ್ಲಿ ಸ್ವಿಚ್ ಹಾಕಿದ್ದೇನೆ ಈಗ.
ಓಕೆ, ಸ್ವಿಚ್ ಹಾಕಿದ್ದೀರಾ?
ಇರಿ ಇರಿ, ಇದು ಸಾಕೆಟ್ ಬಂದಿತ್ತು ಸ್ವಿಚ್ಗೆಲ್ಲ ನೋಡಿ.
ಓಕೆ, ಸಾಕೆಟ್ ಬಂದೋಯ್ತು, ಸ್ವಿಚ್ ಹಾಕಿದ್ದೀರಾ, ಕರೆಕ್ಟಾಗಿದೆ, ಕನೆಕ್ಷನ್ ಲೈಟ್ ಬರ್ತಿದೆ.
ಹ್ಞೂ ಕರೆಕ್ಟ್, ಲೈಟ್ ಬರ್ತೈತೆ ಈಗ.
ಹಾಂ ಓಕೆ,
ಬಟ್ ಈಗ ಇಲ್ಲಿ ನೋಡಿ ನ್ಯೂಟ್ರಲ್ಲು.
ಹಾಂ
ಹ್ಞೂ
ಹ್ಞೂ ಕರೆಕ್ಟಾಗಿದೆ, ಗ್ರೌಂಡಿಂಗ್ ಇದೆ.
ಕರೆಕ್ಟ್ ಆಗುತ್ತೆ.
ಯಾಕಂದರೆ ಟಕ್ ಅಂತ ಆಫ್ ಆಯಿತು.
ಲೋಡಿಂಗ್ ಇದೆ.
ಫೇಸು ಮತ್ತು ನಾವು ಗ್ರೌಂಡಿಂಗಲ್ಲಿ ಕೊಟ್ಟಾಗ ಆಫ್ ಆಯಿತು ಅಂದರೆ ಗ್ರೌಂಡಿಂಗ್ ಇದೆ ಅಂತ ಅರ್ಥ.
ಹ್ಞೂ ಹ್ಞೂ ಕೆಲವು ಎಲ್ ಇ ಡಿ ಇದು ಬರುತ್ತೆ, ಪಕ್ಕ ಇದೈತೆ.
ಹ್ಞೂ ಹ್ಞೂ ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ. ಈಗ ಫೇಸು ಮತ್ತು ನಾವು ಅರ್ಥಿಂಗ್ ಕೊಟ್ಟಾಗ ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ.
ಹ್ಞೂ ಆಫ್ ಆಗುತ್ತೆ, ಆಫ್ ಆಗುತ್ತೆ. ಇಲ್ಲ ಇಲ್ಲಿ ನೋಡಿ.
ಓ ಸೂಪರ್, ಅಲ್ಲಿ ಆಫ್ ಆಯಿತು.
ಹ್ಞೂ
ಇದೇ ರೀತಿ ನಾವು ಅರ್ಥಿಂಗ್ ಇದೆಯಲ್ಲ ಅಂತ ಚೆಕ್ ಮಾಡೋದು.
ಹಾಂ, ಅರ್ಥಂಗಿದೆ.
ಓಕೆ ತಾನು
ತಡಿ, ಇಲ್ಲ ಒಂದ್ಸರಿ ನೋಡೋಣ.
ಓಕೆ, ಈಗ ಫೇಸು ಮತ್ತು ಬರ್ತೈತೆ. ಓಕೆ, ಕರೆಕ್ಟ್ ಇದೆ.
ಪಕ್ಕ ಇದೆ.
ಅರ್ಥಿಂಗ್ ಚೆಕ್ ಮಾಡೋದು ಈ ರೀತಿ.
ಹ್ಞೂ ಕೆಲವು ಕೆಲವು ಎಲ್ ಇ ಡಿ ಇದ್ರೆ ಲೈಟ್ ಹತ್ಕೊತದೆ,
ಫೇಸು ಮತ್ತು ಒಂದು ಗ್ರೌಂಡಿಂಗ್ ಇದೆ. ಓ, ಕೆಲವು ಎಲ್ ಇ ಡಿ ಲೈಟ್ ಹತ್ಕೊಳ್ಳುತ್ತಾ?
ಲೈಟ್ ಹತ್ಕೊಳ್ಳುತ್ತೆ, ಇದು ಟ್ರಿಪ್ ಆಗಲ್ಲ.
ಓಕೆ, ಲೈಟ್ ಹತ್ಕೊಂಡಾಗ ಅದರ್ಥ ಹಾಂ ಅದು ಅರ್ಥಿಂಗ್ ಇದೆ ಅಂತ ಅಂತ.
ಅದು ಅದು ಅರ್ಥಿಂಗ್ ಐತೆ ಅಂತ. ಹಾಂ, ಇದು ಪಕ್ಕ, ಇದು ಅರ್ಥಿಂಗ್ ಇದೆ.
ಕೆಲವು ಏನಾದ್ರು ಟ್ರಿಪ್ ಟ್ರಿಪ್ ಆಫ್ ಆಗಿಬಿಡುತ್ತೆ.
ಹಾಂ, ತಂದಲ್ವ ಬಲ್ಬ್ ತಂದಲ್ವ?
ಯಾವುದು ನೆನ್ನೆ ಬಲ್ಬ್ ತಗೊಳ್ಳಿಲ್ಲ ಅನ್ಸುತ್ತೆ, ನಾವು ತಗೊಳ್ಳಿಲ್ಲ,
ತಗೊಳ್ಳಿಲ್ವಾ? ಇಲ್ಲಿದೆ ಇಲ್ಲಿದೆ.
ಬಲ್ಬ್ ತಗೊಳ್ಳಿಲ್ಲ.
ಈಗ ಎಲ್ ಇ ಡಿ ಹಾಕ್ತಿದ್ದೀರಲ್ಲ,
ಎಲ್ಲಿದೆ?
ಓಕೆ. ಈಗ ಅದು ಫೇಸು ಮತ್ತು ನ್ಯೂಟ್ರಲ್ ಹಾಕ್ತಿದ್ದೀರಾ. ಓಕೆ, ಬಂತು
ಬಂತಲ್ವಾ?
ಬಂತು. ಓಕೆ, ಈಗ ಗ್ರೌಂಡಿಂಗು ಮತ್ತು ಫೇಸ್ ಹಾಕ್ತಿದ್ದೀರಾ.
ಹ್ಞೂ
ಓಕೆ, ಆಫ್ ಆಯಿತು. ಕೆಲವು ಎಲ್ ಇ ಡಿಯಲ್ಲಿ ಲೈಟ್ ಹತ್ಕೊಂಡ್ರು ಟ್ರಿಪ್ ಪಕ್ಕ ಆಗಿದೆ ಅಂತಂತ.
ಹ್ಞೂ ಕೆಲವರಲ್ಲಿ ಇದು ಪಕ್ಕ ಐತೆ.
ಓಕೆ, ಕೆಲ ಓಕೆ
ಇಲ್ಲ,
ಓಕೆ ಆಫ್ ಮಾಡಿ, ಆಫ್ ಮಾಡಿ ಮೇಡಮ್.
ಇರಿ.
ಯಾವುದನ್ನ?
ಎಲ್ ಸಿ ಬಿ ಹಾಕಿದ್ರೆ ಅಲ್ಲೇ ಆಫ್ ಆಗ್ತದೆ.
ಹಾಂ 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 ಅಲ್ಲೇ ಆಫ್ ಆಗುತ್ತೆ. ಓಕೆ, ಲೈಟ್ ಆನ್ ಆಯ್ತಲ್ಲ, ಕರೆಕ್ಟ್ ಇದೆಯಲ್ಲ.
ಹ್ಞೂ ನೋಡ್ತಾ ಇದ್ದೀನಿ.
ಈಗ ಸಾಕೆಟಲ್ಲಿ ಏನಂದರೆ ಅದು ಅದು ಗ್ರೌಂಡಿಂಗು, ನ್ಯೂಟ್ರಲ್ಲು, ಫೇಸು.
ಹ್ಞೂ ಹ್ಞೂ
ಫೇಸ್ಗೆ ಸ್ವಿಚ್ ಕೊಟ್ಟಿದ್ರೆ ಅದರಿಂದ ಏನಾಗಿದೆ, ಅಲ್ಲೇ ಸ್ವಿಚ್ ಆನ್ ಕೊಟ್ಟು ಇದು ಒಂದೇ ಕಾಮನ್ ಇದು ಫೇಸು, ಇದು ಕಾಮನ್ ಆಗಿ ಎಲ್ಲದು ಫೇಸ್ ಹೋಗಿದೆ.
ಹ್ಞೂ ಹಾಂ, ಎಲ್ಲ ಫೇಸು.
ಇದು ಮಾಮೂಲಿ ಮೇಲ್ಗಡೆ ಎಲ್ಲ ಸ್ವಿಚ್ಚು ಒಂದು ವೈ ಸ್ವಿಚ್ ಪೀಸ್ ಅಂದರೆ ಒಂದು ವೈರು ಇಲ್ಲಿಗೆ ಹೋಗುತ್ತೆ ಅಲ್ಲ, ಒಂದು ವೈರು ಸ್ವಿಚ್.
ಸ್ವಿಚ್ ಸ್ವಿಚ್ ಮಿಸ್ಸು. ಹಾಂ, ಈಗ ಹಾಕಿದೇವಲ್ಲ, ಇದು ಓಲ್ಡ್ರ್ ಬಂದಿರೋದು.
ಹಾಂ,
ಇದು ಓಲ್ಡ್ ಇದು ಓಲ್ಡ್ರ್ ಬಂದಿರೋದು ಅಲ್ಲಿಗೆ, ಅಲ್ಲಿಂದ ಬಂದು ಸ್ವಿಚ್ ಬಂದೈತೆ.
ಓಕೆ ಓಕೆ ಓಕೆ. ಫಾರ್ ಎಕ್ಸಾಂಪಲ್ ಇದು ಒಂದು ವೈರು ಸ್ವಿಚ್ ಪೀಸ್ ಅಂತ ಹೇಳಿದ್ರೆ ಇಲ್ಲಿಗೆ ಹೋಗುತ್ತೆ, ಒಂದು ಫೇಸ್ ಇರುತ್ತೆ.
ಹಾಂ ಹಾಂ, ಇಲ್ಲಿ ಒಂದು ಬರುತ್ತೆ, ಒಂದು ನ್ಯೂಟ್ರಲ್ ಬರುತ್ತೆ.
ಈ ಕಡೆ ಬಂದರೆ ನ್ಯೂ ಈ ಕಡೆ ಒಂದು ನ್ಯೂಟ್ರಲ್ ಇರುತ್ತೆ.
ಹಾಂ, ನ್ಯೂಟ್ರಲ್ ಬರುತ್ತೆ ಆ ಥರ.
ಓಕೆ.
ಹ್ಞೂ.